ನವಿಲು, ಪೀಕಾಕ್ ಹೆಸರು. ಕನ್ನಡದಲ್ಲಿ ನವಿಲು ವೈಜ್ಞಾನಿಕ ಹೆಸರು. ಕರ್ನಾಟಕದ ಅರಣ್ಯ ಪ್ರದೇಶಗಳು, ಹೊಲಗದ್ದೆಗಳು, ಹಳ್ಳಿಗಳ ಬಳಿ, ಕಾಡು ಬೆಟ್ಟಗಳಲ್ಲಿ ಹೆಚ್ಚು ಕಾಣಸಿಗುತ್ತವೆ. ಬಂಡೀಪುರ, ನಾಗರಹೊಳೆ, ದಂಡೇಲಿ, ಭದ್ರಾ ಅರಣ್ಯಗಳಲ್ಲಿ ವಿಶೇಷವಾಗಿ ನವಿಲುಗಳು ಹೆಚ್ಚಾಗಿವೆ. ರೂಪ: ಗಂಡು ನವಿಲಿಗೆ ಉದ್ದವಾದ ಬಣ್ಣ ಬಣ್ಣದ ಕೂದಲು, ಪೀಕಾಕಿನ ತಲೆಮೀಸೆ ಇರುತ್ತದೆ. ಆ ಮೀಗುಡ್ಡೆಯಲ್ಲಿ ಕಣ್ಣಿನ ಆಕಾರದ ಹಸಿರು ನೀಲಿ ನಕ್ಷತ್ರಗಳು ಕಂಗೊಳಿಸುತ್ತವೆ. ಹೆಣ್ಣು ನವಿಲಿಗೆ ಅಷ್ಟು ಬಣ್ಣದ ಮೀಗುಡ್ಡೆ ಇರುವುದಿಲ್ಲ, ಅದು ಹಸಿರಗಪ್ಪು ಬಣ್ಣದಲ್ಲಿರುತ್ತದೆ. ಆಹಾರ: ಧಾನ್ಯಗಳು, ಹಣ್ಣುಗಳು, ಬೀಜಗಳು ತಿನ್ನುತ್ತದೆ. ಬೆಳೆಗಾರರಿಗೆ ಸಹಾಯಕ ಪಕ್ಷಿ, ಏಕೆಂದರೆ ಹೊಲದ ಹಾನಿಕಾರಕ ಜೀವಿಗಳನ್ನು ತಿನ್ನುತ್ತದೆ. ಗಂಡು ನವಿಲು ಮಳೆಯ ಕಾಲದಲ್ಲಿ ತನ್ನ ಮೀಗುಡ್ಡೆ ಹಬ್ಬಿಸಿ ನೃತ್ಯ ಮಾಡುವ ದೃಶ್ಯ ಪ್ರಸಿದ್ಧ. ಇದನ್ನು ಮಳೆಯ ಸ್ವಾಗತ ನೃತ್ಯ ಎಂದು ಕರೆಯುತ್ತಾರೆ. ಭಾರತ ದೇಶದ ರಾಷ್ಟ್ರೀಯ ಪಕ್ಷಿ ಎಂದು ಮಾನ್ಯತೆ ಪಡೆದಿದೆ. ಸಂರಕ್ಷಣೆ: ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ಆರು ನಿನಿ ತೊಂಬತ್ತರ ನವಿಲನ್ನು ಕೊಲ್ಲುವುದು ಅಥವಾ ಹಾನಿ ಮಾಡುವುದು ಅಪರಾಧ. ಕರ್ನಾಟಕದ ಹಲವು ಅರಣ್ಯ ಉದ್ಯಾನಗಳಲ್ಲಿ ನವಿಲುಗಳನ್ನು ವಿಶೇಷವಾಗಿ ಕಾಪಾಡಲಾಗುತ್ತಿದೆ. ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಕಾಲ ಮಾರ್ಚ್ ಅಕ್ಟೋಬರ್, ಮಳೆಯ ಸಮಯದಲ್ಲಿ ಹೆಚ್ಚು. ಗಂಡು ನವಿಲು ಮೀಗುಡ್ಡೆ ಹಬ್ಬಿಸಿ ತನ್ನ ಸೌಂದರ್ಯ ತೋರಿಸುತ್ತ. ಮೊಟ್ಟೆಗಳನ್ನು ಕೇವಲ ಹೆಣ್ಣು ನವಿಲೇ ಕಾಯುತ್ತದೆ. ಇಪ್ಪತ್ತೆಂಟು ದಿನಗಳಲ್ಲಿ ಮರಿಗಳು ಹೊರಬರುತ್ತವೆ. ನೃತ್ಯ ಮತ್ತು ಸಂಸ್ಕೃತಿ: ಮಳೆಯ ಮುನ್ನ ನವಿಲು ಮೀಗುಡ್ಡೆ ಹಬ್ಬಿಸಿ ನೃತ್ಯ ಮಾಡುವುದನ್ನು ಜನರು ಶುಭದ ಸೂಚನೆ ಎಂದು ಭಾವಿಸುತ್ತಾರೆ. ಕರ್ನಾಟಕದ ಜನಪದ ಗೀತೆಗಳಲ್ಲಿ, ಚಿತ್ರಕಲೆಗಳಲ್ಲಿ, ಹಬ್ಬ ಜಾತ್ರೆಗಳಲ್ಲಿ ನವಿಲಿಗೆ ವಿಶೇಷ ಸ್ಥಾನ ಇದೆ. ನವಿಲನ್ನು ಮಹಾಭಾರತ, ರಾಮಾಯಣ ಮತ್ತು ಭಾರತೀಯ ಪುರಾಣಗಳಲ್ಲಿ ಸಹ ವರ್ಣಿಸಲಾಗಿದೆ. ದೇವಿ ಸರಸ್ವತಿಯ ವಾಹನ ಎಂದೂ ನವಿಲು ಪ್ರಸಿದ್ಧ. ಸಂರಕ್ಷಣೆ: ನವಿಲನ್ನು ಬೇಟೆಯಾಡುವುದು ಅಥವಾ ಕೊಲ್ಲುವುದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಸೆವೆಂಟಿ ಟೂ ರಡಿಯಲ್ಲಿ ಅಪರಾಧ. ದಂಡ ಹಾಗೂ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಕರ್ನಾಟಕದ ಹಲವು ಉದ್ಯಾನಗಳಲ್ಲಿ ನವಿಲಿಗೆ ಸಂರಕ್ಷಣೆ ನೀಡಲಾಗುತ್ತದೆ. ವಿಶೇಷ ಮಾಹಿತಿ: ನವಿಲಿನ ಕೂಗು ಕಿಯಹ ಎಂಬಂತೆ ಉಚ್ಚರಿಸುತ್ತದೆ. ನವಿಲಿನ ಮೀಗುಡ್ಡೆ ರಾತ್ರಿ ಬೆಳಕಿನಲ್ಲಿ ಸಹ ಹೊಳೆಯುವ ವಿಶಿಷ್ಟ ಗುಣ ಹೊಂದಿದೆ. ಗಂಡು ನವಿಲಿನ ಮೀಗುಡ್ಡೆ. ನವಿಲಿನ ಶತ್ರುಗಳು, ಪ್ರೆಡಿಟರ್ಸ್: ಕಾಡುನಾಯಿ, ನರಿಹುಲಿ, ಹಾವು, ಮಾನವರ ಬೇಟೆ.